ಸೂರ್ಯ ಸಖಿಯಳ ಕಂಡು ಚಂದ್ರಮುಖಿ ಬೆರಗಾಗಿ ಸೂರ್ಯ ಸಖಿಯಳ ಕಂಡು ಚಂದ್ರಮುಖಿ ಕರದೊಳಿಗ ಮುತ್ತಿನ ಕಿರೀಟವನ್ನು ದಿಟ್ಟಿಸುತ್ತ ಮುತ್ತಿನ ಕಿರೀಟವನ್ನು ದಿಟ್ಟಿಸುತ್ತ ಚೇತರಿಸಿ ಬೆರಗಾಗಿ.
ಒಂದು ಮಾತು ನೆನಪಿಡು, ಅದೃಷ್ಟ ಕೂಡಿ ಬಂದರೆ, ದೈವಾನುಗ್ರಹ ಒದಗಿ ಬಂದರೆ ನಿನ್ನ ಕೈಯಿಂದಲೇ ನಾನು ಚಿನ್ನದ ಕಿರೀಟವನ್ನು ತೊಡಿಸಿಕೊಂಡೇನು.
<laughs> ಚಿನ್ನದ ಕಿರೀಟ ನಿನ್ನ ತಲೆಗೆ, ಅದು ನನ್ನ ಕೈಯಿಂದ ಸಾಧ್ಯವೇ ಇಲ್ಲ. ಅಂತಹ ದುಸ್ಥಿತಿ ಬಂದಾಗ ನಾನು ಆತ್ಮಹತ್ಯೆ ಮಾಡಿಕೊಂಡೇನು ಹೊರತು ನಿನ್ನಂತ ದರಿದ್ರರ ಬಳಿಗೆ ಬರಲಾರೆ, ಕಿರೀಟ ತೊಡಿಸಲಾರೆ. <laughs>
ಎಲ್ಲಿ ಒಂದ್ ನಾಲ್ಕು ಜನ ಬನ್ನಿ, ಈಗ ಒಂದು ಹೆಣ ಬೀಳ್ತದೆ ಇಲ್ಲಿ. ಬೇಗ ಬೇಗ.
ಏನ್ ಹೆದರ್ಕೊಳ್ಬೇಡಿ,
ಆ ಅಲ್ಲಿ ಯಾವ ಯಾವತ್ತು ಹೀಗರೆ?
ಅವಳಿಗೆ ಶುಕ್ರವಾರ ಮಾತ್ರ ದರ್ಶನ ಹೆಚ್ಚಾಗುದು.
ಚಳ್ಳಿ ಹಿಡಿದ್ರೆ ಆಗುದಿಲ್ಲ.
ಹಾಗಲ್ಲ, ಕಿರೀಟಧಾರಣೆ ಅಂತ ಹೇಳಿದ್ರೆ ಪರಮ ಮಂಗಲಕ್ಕಾಗಿ.